ಸ್ನೇಹಿತರೆ, ಇವತ್ತು ನಾನು Boyakonda gangamma ದೇವಸ್ಥಾನಕ್ಕಾದರೆ ಹೋಗ್ತಾ ಇದ್ದೀನಿ. ಈ Boyakonda gangamma ದೇವಸ್ಥಾನ ಬೆಟ್ಟದ ಮೇಲೆ ಇರುತ್ತೆ ಸ್ನೇಹಿತರೆ. ಬೆಟ್ಟದ ಮೇಲೆ ಹೋಗ್ಬೇಕಾದ್ರೆ ನಾವು ಈ ಥರ ಮೆಟ್ಲು ಕೂಡ ಹತ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ನಮ್ಮ ಓನ್ ವೆಹಿಕಲ್ ಕೂಡ ಬೆಟ್ಟದ ಮೇಲೆ ಆದರೆ ಹೋಗ್ತದೆ. ಸೊ ನಮ್ಮ ಓನ್ ವೆಹಿಕಲಲ್ಲಿ ಬಂದರೆ ನಮ್ಗೆ ಈ ಥರ ಆದರೆ ಬೆಟ್ಟ ಆದರೆ ಕಾಣಿಸ್ತದೆ ಸ್ನೇಹಿತರೆ. ಮೇಲ್ಗಡೆ ತುಂಬ ಅಂದರೆ ತುಂಬ ಜಾಗ ಇರುತ್ತೆ. ನೀವು ಓನ್ ವೆಹಿಕಲಲ್ಲಿ ಬಂದರೆ ಆರಾಮಾಗಿ ನಿಮ್ಮ ಓನ್ ವೆಹಿಕಲ್ ಇಲ್ಲಿ ಪಾರ್ಕ್ ಆದರೆ ಮಾಡ್ಬೋದು ಸ್ನೇಹಿತರೆ. ಇನ್ನು ನೋಡೋದು ಕೂಡ ಈ ಬೆಟ್ಟ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಇದೇ ಗಂಗಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗುವಂಥ ಜಾಗ. ಇಲ್ಲಿ ನಿಮಗೆ ಹೂವು, ಹಣ್ಣು, ಕಾಯಿ ಎಲ್ಲ ಸಿಗ್ತದೆ ಸ್ನೇಹಿತರೆ. ಬೇಕಾದ್ರೆ ನೀವು ಇಲ್ಲೇ ತಗೊಂಡೋಗಿ ಆ ದೇವಸ್ಥಾನ ದೇವರಿಗೆ ಪೂಜೆ ಆದರೆ ಮಾಡಿಸ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಜನ ಬಂದು ಇಲ್ಲಿ ಪೂಜೆ ಮಾಡಿ ನಂತರ ಗಂಗಮ್ಮ ತಾಯಿಯನ್ನು ದರ್ಶನ ಮಾಡ್ಕೊಳಕ್ಕಾದ್ರೆ ಹೋಗ್ತಾ ಇರ್ತಾರೆ. ಇಲ್ಲಿ ನೋಡ್ತಾ ಇರಲಿ, ಇದೇ ಗಂಗಮ್ಮ ತಾಯಿ ದೇವಸ್ಥಾನ. ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ ಸ್ನೇಹಿತರೆ. ನಮ್ಮ ಮೊಬೈಲ್ ಗಿಬೈಲ್ ಏನು ಒಳಗಡೆ ಆದರೆ ಬಿಡೋದಿಲ್ಲ. ಸೊ ನಾವೆಲ್ಲ ಇಲ್ಲೇ ಇಟ್ಬಿಟ್ಟು ಒಳಗಡೆ ಹೋಗಿ ಪ್ರಶಾಂತವಾಗಿ ಆ ಗಂಗಮ್ಮ ತಾಯಿನ ದರ್ಶನ ಆದರೆ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ಇಲ್ಲಿ ಬರ್ತಾ ಇರ್ತಾರೆ. ಇನ್ನೂ ಇಲ್ಲಿ ಹೆಚ್ಚಿನ ಜನ ಬರೋದು ತಮ್ಮ ಹರಕೆಗಳನ್ನ ತೀರ್ಸ್ಕೊತಾರೆ ಸ್ನೇಹಿತರೆ. ಪ್ರಾಣಿಗಳನ್ನು ಬಲಿ ಕೊಟ್ಟು ಇಲ್ಲಿ ಗಂಗಮ್ಮ ತಾಯಿಗೆ ತಮ್ಮ ಹರಕೆಯನ್ನು ತೀರ್ಸ್ಕೊತಾ ಇರ್ತಾರೆ. ಇಲ್ಲಿ ಅದು ಫೇಮಸ್ ಅಂತಲೇ ಹೇಳ್ಬೋದು.